ಕೂದ್ಲ ಇದಾವೇಳ್ರಮ್ಮ, ಕೂದ್ಲ ಪಿನ್ನ ಸೂಜಿ ದಾರ
ಮತ್ತೇನಪ್ಪ ಮುರಾರಿ, ಬಿಸ್ನೆಸ್ ಬಹಳ ಜೋರೇನ?
ಕೊಡ್ತೀರೇನ್ರಿ ಸೌಕಾರ ನಿಮ್ಮ ಅಷ್ಟ?
ಏನು
ಕೂದಲ ಕೂದಲ
ನನ್ನ ಮೇಲಿಂದ ಕೊಡಬೇಕು? ಹಿಗ್ಗಿಕೊಳ್ಳಕ್ಕೆ ಕೂದಲಿಲ್ಲ.
ಕೂದಲದಾವೇನ್ರಿ? ಕಂಡಪಟ್ಟಿ ಖಾಲಿ ಕಲಿತು ಕಟಿಂಗ್ ಶಾಪಿಗೆ ಹೋಗ್ಲಾರ್ದಂಗ ಕೂದಲ ಪಾಲಿವ.
ಅದು ಖಾಲಿ ಅಲ್ಲಪ್ಪ, ಅದು ಶಾಲೆ.
ಅದ ಇರ್ಲಿ ಬಿಡ್ರಿ, ನಮ್ಗೆ ಹೆಬ್ಬಟ್ಟ ಹಾಕರ್ಗೆ ಏನ್ ಗೊತ್ತಾ? ಅಂದಾಗೆ ಈ ಕಡೆ ಚೋಟ್ ಬಟ್ಟೆ ಹಾಕೊಂಡು ಹೋದ್ಲಲ್ಲ ಆ ಹುಡುಗಿ ಪಾದಾರ್ಪಣೆ ನಮ್ಮ ಊರಿಗೆ ಯಾಕ?
ಯಾಕೆ ಮುರಾರಿ, ಅವಳು ನಿನಗೆ ಮೊದಲು ಗೊತ್ತೇನು?
ಅಯ್ಯಯ್ಯಪ್ಪ, ನಮ್ ಬೆನ್ ನಮ್ಗ ಗೊತ್ತಿಲ್ಲ, ಇನ್ನೊಬ್ರು ಬೆನ್ನು ಬಗ್ಗಿ ನೋಡಕ್ ಯಾಕೆ ಹೋಗನ್ ಬಿಡ್ರಿ ಈ ದಡ್ಯಾರ. ಅದು ಇರ್ಲಿ ಬಿಡ್ರಿ, ನಾಳೆ ನಮ್ಮ ಹುಲಿ ಅಣ್ಣನವ್ರೇನ ಜೈಲಿಂದ ಬಿಡುಗಡೆ ಆಗ್ತಾರಂತೆ, ಕರೆನೇನ್ರಿ?
ಹೌದು ಮುರಾರಿ, ನಾಳೆ ನನ್ನ ಗೆಳೆಯನ ಬಿಡುಗಡೆ ಮಾಡ್ತೀನಂತ ಹೇಳಿದ್ದಾರೆ. ಆದರೂ ಒಳ್ಳೆಯವರ ಹಾದಿಯಲ್ಲಿ ನೂರಾರು ವಿಘ್ನಗಳು ಬರುತ್ತವೆ. ಅದು ಏನಾಗುತ್ತಂತ ನೋಡಬೇಕು.
ನೋಡ್ರಪ್ಪ, ನೀವು ಶಾಲೆ ಕಾನೂನು ಕಾಯ್ದೆ ತಿಳಿದವ್ರ, ಹೇಗಾದ್ರೂ ಮಾಡ್ರಿ ಲಘುನ ಬಿಡ್ಸ್ಕೊಂಡ್ ಬಂದ್ಬಿಡಿ. ನಮ್ ಕೈಲಾದಷ್ಟು ನಾವು ಸಹಾಯ ಮಾಡ್ತೀವಿ.
ಮುರಾರಿ, ನೀನು ಇನ್ ನೀನು ಅವನ ಮೇಲೆ ಇಟ್ಟ ಅಭಿಮಾನಕ್ಕೆ ಧನ್ಯವಾದಗಳು. ಇದು.
ಸರಿ ದಣರ, ಹೋಗ್ ಬರ್ರ. ಕೂದ್ಲ ಪಿನ್ನ ಸೂಜಿ ದಾರ
ಕೂದಲದಾವೇನ್ರಿ? ಕೂದಲದಾವೇನ್ರಿ?
ಕೂದ್ಲದವೇನ್ರಿ? ಕೂದ್ಲ ಕರಿವಿದ್ರು ಓಕೆ, ಬಿಳಿವಿದ್ರು ಓಕೆ, ಉದ್ದ ಇದ್ರು ಓಕೆ, ಗಿಡ್ಡ ಇದ್ರು ಓಕೆ, ನೀವ್ ಎಂತ ಕೊಟ್ರು ಓಕೆ ಓಕೆ ಓಕೆ.
ಕೂದಲದಾವೇನ್ರಿ? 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 ಎಷ್ಟು ಚಂದ ಅನಿಸ್ತೀರಿ. ಕೂದಲದಾವೇನ್ರಿ? ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲಲ್ಲೂ ನೀ ಕಾಣುವೆ. ನೈನೋ ಮೇ ಸಪನಾ, ಸಪನೋ ಮೇ ಸಜನಿ, ಸಜನಿ ಪೇ ದಿಲ್ ಆ ಗಯಾ.
ಏನಪ್ಪ ಫ್ಯಾಷನ್ ಕಾಲ, ದಿನಕ್ಕೊಂದು ಇವ್ರ ಸ್ಟೈಲ.
ಏನಪ್ಪ
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ. ಓಣಿ ಹಿಡ್ದನ ಹೋಗುವಾಗ ಸುಳ್ಳ ಹಾಕತಿ ಬಿಟ್ಟು ಬಿಡದಾಗ, ಓಣಿ ಹಿಡ್ದನ ಹೋಗುವಾಗ ಸುಳ್ಳ ಹಾಕತಿ ಬಿಟ್ಟು ಬಿಡದಾಗ, ಮನಸ್ಸೈತಿ ನಿನ್ನ ಮ್ಯಾಗ, ಕನಸೈತಿ ನಿನ್ನ.
ವಾರ್ ಶಾಂಪು ಹಚ್ಚಿ ತೊಳೆದ ಚಂದ ಕಾಣ್ತಾವ ಕೂದಲ. ನಾ ಬರುತ್ತೀನಂತ ತೆರೆದಿರುತ್ತಾರೋ ಇವರ ಮನೆಯ ಬಾಗಿಲ. ಚಂದಾನ ಎಣ್ಣ ನಿನ್ನ ತೋರಸೀತಿ ಸೊಂಟಾನ, ಬರುವಾಗ ಬಾರೆ.
ಹತ್ತಿ ಬತ್ತಿದ್ದಿಲ್ಲ ಹುಡುಗ ಹತ್ತರ ಬಸ, ಬಂದು ಇಲ್ಲಿ ನಿಂತಿದ್ದಾವ ಶಿವಾಜಿ ಕಾಕ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ, ಬಂದು ಇಲ್ಲಿ ನಿಂತಿದ್ದಾವ ಶಿವಾಜಿ ಕಾಕ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೀನಿ ಬಾದರಾಗ, ಕನಸಾಗ ಮಾಡಿ ಮಾಡಿದೆಲ್ಲ ಮೋಡಿ ಬೀದಿ ಅಂದಾಗ. ಓ ಓ ಓ ಆ ಆ ಆ.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಟು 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 ಪಟ. ಕಾಲೇಜ ಹುಡುಗಿಯರು ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಆಕೈತಿ ದಡ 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 ದಡ, ಮನದಾಗ ಆಕೈತಿ ದಡ.
ಕೋಣ್ಯಾಗ ಮಂಚ ಮಂಚದ ಮೇಲೆ ನಾನು ನೈಗುಂದ ನೀ ಪೋರ. ಕೋಣ್ಯಾಗ ಮಂಚ ಮಂಚದ ಮೇಲೆ ನಾನು ನೈಗುಂದ ನೀ ಪೋರ.
ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮ್ಮಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮ್ಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನ್ವಾ, ಏ ಕಿಂಗಿರ್ ಬಿಲ್ಲಿ ನಾನು ನೀನು ಜೋಡಿ ಆಗನ್ವಾ. ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದೆ ದಿಮ್ಮಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದೆ ದಿಮ್ಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನ್ವಾ, ಏ ಕಿಂಗಿರ್ ಬಿಲ್ಲಿ ನಾನು ನೀನು ಜೋಡಿ ಆಗನ್ವಾ. ಹುಡುಗಿ ನಿನ್ನ ಗಲ್ಲ ನೋಡಿ ಸನ್ನಿ ಲಿಯೋನ್ ನೆನಪಿಗೆ ಬರ್ತಾಳ, ಸ್ವಲ್ಪ ನೆನಪಿಗೆ ಬರ್ತಾಳ. ಏ ಹುಡುಗಿ ಹಿಂಗ್ಯಾಕ ನಿಮಗ ಪ್ರೀತಿ ಪಾಠ ಹೇಳಿಕೊಡ್ತೀನಿ ಬಾ. ಹೆಣ್ಣಿನಲ್ಲಿ ನಾನು ನೀನು ಜೋಡಿ
ಅಡ್ಡಿಲ್ಲ, ಮಾವ ಭಾರಿ ಹುರುಪದಾನ. ಆದ್ರ ಒಳಗ ನಮ್ಮ ಹೆಸರಲ್ಲೇ ಹೊಯ್ಕೊಳಕತ್ತಾರ, ಮುಗಿಸ್ರು ನಿಮ್ಮವ್ರು, ನಾವು ಬರ್ತೇವೆ ಸೀನಿಗೆ ಅಂತೇಳಿ. ಅಡ್ಡಿಲ್ಲ. ಏ ಏನು ಇದು ನಿನ್ನ ವೇಷ?
ಹಗಲು ವೇಷ, ನಿಜ ವೇಷ, ಕಾಯಕ ವೇಷ, ನಿನಗೆ ಹೆಂಗ್ ಬೇಕಂಗ ಅಡ್ಜಸ್ಟ್ ಮಾಡ್ಕಲ್ಲ ಮದ್ರಂಗೆ.
ಕೂದಲದಾವೇನ್ರಿ?
ಎಲೆ ಮಲೆನಾಡ್ ಗಿಡ್ಡಿ ಕರೆತಂತೆ ಬಂಡ ಹುಡುಗಿ ದುಡ್ಕೊಂಡು ತಿನ್ನಕ ಯಾ ನನ್ನ ಮಗನ ಹೆದರಿಕೆ ಆಯ್ತಲ್ಲ
ಆದ್ರೂ ಏನ ನೀ ಮೂರ್ ತಿಂಗಳಿಗೊಮ್ಮೆ ಈ ರೀತಿ ಕೆಲಸ ಚೇಂಜ್ ಮಾಡ್ದ ನನಗೇನ್ ಇಷ್ಟ ಆಗುದಿಲ್ಲ ಬಿಡ.
ನೋಡ. ಮದ್ರಂಗೆ ನಿನ್ನಂಗ ಒಂದ್ ಔಷಧಿ ಬಾಟ್ಲಾಗ ಒಂದು ಸಲ ಸೂಜಿ ತುರ್ಕಿ ಇಪ್ಪತ್ನಾಲ್ಕು ಜನರಿಗೆ ಇಂಜೆಕ್ಷನ್ ಮಾಡಿ ದುಡ್ಡು ಗಳಿಸುವುದು ನಮ್ಮ ಜಾಯಮಾನದಲ್ಲಿ ಇಲ್ಲಲ್ಲ. ನಮ್ದು ಹಂಗಲ್ಲ, ಯಾವ ಸೀಸನ್ ಯಾವ ಬಿಸ್ನೆಸ್ ಇರ್ತ ಅದನ್ನ ಮಾಡಾರ.
ಲೇ ಬೇವರ್ಸಿ, ಹಳೆ ಬೇವರ್ಸಿ, ನಿನಗೆ ಯಾರ್ಲೇ ಹೇಳ್ದವ್ರು? ನಾನು ಒಂದು ಸೂಜಿ ಒಳಗೆ ಇಪ್ಪತ್ನಾಲ್ಕು ಮಂದಿ ಇಂಜೆಕ್ಷನ್ ಮಾಡ್ತೀನ ಲೇ. ಒಬ್ಬೊಬ್ಬರು ಒಂದೊಂದು ಸೂಜಿ ಬದಲು ಮಾಡ್ತೀನಿ ಲೇ. ಯಾವನ ಚಲೋ ಹೇಳ ನಿನಗ? ಇಲ್ಲೋ ಇಲ್ಲೋ, ನಾನು ದ- ದನದ ಡಾಕ್ಟರ್ಗೆ ಕಲ್ತು ಬಂದಿಲ್ಲ, ನರ್ಸ್ ನರ್ಸ್ ಮದರಂಗಿ ಗೊತ್ತು.
ಹೌದೇ? ನಾನ್ ನರ್ಸ್ ಬಾಯ್ ಮದ್ರಂಗೆ ನಿಮ್ಮ ಮುಂದಿನ ಕೊಡ್ತೀರಾ ಅಥವಾ ಹಿಂದಿನ ಕೊಡ್ತೀರಾ?
ಬೇವರ್ಸಿ, ಹಳೆ ಬೇವರ್ಸಿ, ನೀನು ಹೆಣ ಎತ್ಲಿ, ನೀನು ಹೋಗದ ಬಂದು ಕೂಡ್ಲಿ, ನಿನ್ನ ಸೊಟೆ ಲಾಟಿನ ಕಟ್ಲಿ, ನೀನು ಹುಡ್ದಾರ ಹರಿಲಿ, ನಿಂದ ಒಂದೊಂದು ಉದುರಿ ನೆಲಕ್ಕ ಬೀಳ್ಲಿ, ನಿನ್ನ ನೆತ್ತಾಗ ಬಾಳಿನ ಗಿಡ ನೆಡ್ಲಿ, ನಿನ್ನ ಮೂಗನಾಗ ಹುಡ್ದಾರ ಹಾಕ್ಲಿ.
ಎಷ್ಟು ಚಂದ ಎಬ್ಸ್ತೀರಿ.
ಲೇ ಹೆಂಗೈತ್ಲೆ ಮೈಗೆ?
ಹಲೋ ನರ್ಸ್ ಬದ್ರಿ ಹಂಗೆ ಅವ್ರೆ, ಹಂಗೆ ಯಾಕೆ ಹೋಗಿ ಕೇಳ್ತೀರಿ? ನಿಮ್ಮ ಹಿಂದಿನ ಕೂದ್ಲ ಕೊಡ್ತೀರಾ ಅಥವಾ ಮುಂದಿನ ಕೂದ್ಲ ಕೊಡ್ತೀರಾ ಅಂತ ಕೇಳ್ದೆ.
ಶಾಂತ. ಕೂದಲದಾವೇನ್ರಿ? ಅಲ್ಲ, ಹಿಂದಿನ ಕೂದ್ಲ ಗೊತ್ತಾತು, ಈ ಮುಂದಿನ ಕೂದ್ಲು ಯಾವುವು ಗೊತ್ತಾಗ್ಲಿಲ್ಲ. ಧೈರ್ಯ ಇದ್ರ, ಧೈರ್ಯ ಇದ್ರ ಹೇಳ ನೀನು.
ಯವ್ವ ನಮ್ಮವ್ವ ಬಡಿತಾಳ ಬೇವ ಅಲ್ಲಿ ಕುಂತಾಳ ನೋಡ.
ಏ ಹಂಗಂದ್ಯಾ? ನೋಡಿಲೆ, ನಾ ಬ್ಯಾರೆನ ತಿಳ್ಕೊಂಡ್ಬಿಟ್ಟಿದೆ. ಈಗ ಇಲ್ಲಿ ನಿಂತ ಜಾಗದಾಗ ನಿನಗ ಕೂದ್ಲ ಕೊಡಕ ನನಗೇನು ಹುಚ್ಚಿಡದ ತೆಗ್ತಿಕೊಂಡೇನ? ಮನಿಗ ಬಾ, ಹೆಕ್ಕಿ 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 ಗಡಿಗೆ ತುಂಬಿಟ್ಟಿನಿ, ಹೊತ್ತುಕೊಂಡು ಹೋಗುವಂತೆ ಅಂತ ಏನಂತಿದ್ಯ? ಅಲ್ಲ, ನಿನ್ ಕೂದ್ಲದ ರೇಟ್ ಏನ್ ಮಾಡಿದಿ?
ನೀ ಎಂತ ಕೊಡ್ತೀಯ ಅದ್ರ ಮ್ಯಾಲೆ ರೇಟ್ ಫಿಕ್ಸ್ ಮಾಡ್ತೇನೆ ಮರ್ರಂಗೆ. ಕರಿಯರ್ ಕೊಡ್ತೀಯ ಅಥವಾ ಬಿಳಿಯರ್ ಕೊಡ್ತೀಯ, ಆಫ್ ಕೊಡ್ತೀಯ, ಫುಲ್ ಕೊಡ್ತೀಯ?
ಕರಿಯೋದು ಬಿಳೋದು ಆಟ ನೋಡಿ ನೀನು, ಕೆಂಪಂದು ನೋಡಿಲ್ಲ ನೀನು, ಅದಕ್ಕೆ ಹೇಳಾಕತ್ತೀನಿ.
ಕೆಂಪಂದ ನಮ್ ಗಡ್ಡ ಭೀಮ್ ರಾಜನ್ ತಕ ಐತು ಹೋಗು.
ಅವಂದು ನೀ ಯಾವಾಗ ನೋಡಕ್ ಹೋಗಿದ್ಯೋ? ಇತ್ತೀಚೆಗೆ ಗಂಡ್ಮಕ್ಳದ ಗಂಡ್ಮಕ್ಳ ನೋಡ್ಕೊಳಕತ್ತಿರಲ್ಲ.
ಹ್ಮ್?
ಏಯ್ ಕಿಸಬಾಯಿ ಒಯ್ದೊಂದ ಇಲ್ಲ ನೋಡಿಲ್ಲ, ಏನಂದೇಳಿ ನೀನು? ಕೂದ್ಲ ಏನೋ ಕೊಡ್ಬೇಕಾಗಿದ್ವು.
ಕೂದಲ ಕೂದಲ
ಕೂದಲ ಕೂದಲ ನೀನು ಕ್ವಾಲಿಟಿ ನೋಡಿ ಕೂದ್ಲ ವ್ಯಾಪಾರ ಮಾಡೋದ್ಕಿಂತ ಮುಂಚೆ ಇಲ್ಲ ನೋಡಿಲ್ಲ, ರೂಪು ಕಲ್ಲಾಗ ಹೊಟ್ಟೆ ಹಸೆಕಾರ.
ಅಕ್ಕ ಒಂಬತ್ತ.
ಕೂದಲದಾವೇನ್ರಿ? ಎಬಸ್ ಎಬಸ. ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ಹೇಳ ಹುಡುಗಿ ನನ್ನ ನಿನ್ನ ನಡಿಲ ಏನೇನು ನಡೆದಿಲ್ಲ. ಬಂಗಾರ ಮುಟ್ಟದನ ನಾನಿನ ಬಿಡದಿಲ್ಲ. ಕಾಲೇಜು ತುಂಬ ಓಡಾಡಿ ಅಳತಿದ್ದಿ ನಾನು ನಿನ್ನ ಗಂಡ ಅಂತ.
ಎಷ್ಟ ಚಂದ ಎಬಸ್ತೀರಿ.
ಮದುವೆಯಾಗಿ ಹೊಂಟಿದ್ದಿ ಮಂಗಳವಾರ ದಿವಸ ಕರಿಯನ ಏನಂತ. ಹೌದಲ್ಲ ಗುಲಾಬಿ ಹೂವ ನಂಗೆ ಕೊಟ್ಟೆಲ್ಲ ಮನಗಂಡ ನೋವ. ಹೊಡಿತ ಕಣೆ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೋರ ಹಣಮಮ್ಮ ಅಂಗಾರ ಮುಟ್ಟದನ ನಾನಿನ ಬಿಡಲಿಲ್ಲ. ಕಾಲೇಜ ತುಂಬ ಓಡಾಡಿ ಅಳತಿದ್ದೆ ನಾನು ನಿನ್ನ ಗಂಡ ಅಂತ. ಮದುವೆಯಾಗಿ ಹೊಂಟಿದ್ದಿ ಮಂಗಳವಾರ ದಿವಸ ಕರಿಯನ ಏನಂತ. ಹೌದಲ್ಲ ಗುಲಾಬಿ ಹೂವ ನಂಗೆ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೋರ ಹಣಮಮ್ಮ ಅಂಗಾರ ಮುಟ್ಟದನ ನಾನಿನ ಬಿಡಲಿಲ್ಲ.
ಇನ್ನೊಂದು ಜಾರಿಸ್ತೀರೇನ್ರಿ?
ಏ, ಇಟ್ಟದಿಗೆ ಅಪ್ಪನ್ ಕರ ಬಿಡ್ತಿಲ್ಲ, ಇಟ್ಟದಿಗೆ ಸಾಕತ್ತ.
ಯಾವ
ಇಟ್ಟಕ್ಕ ಸಾಕಾತತಿ.
ಕೂದಲದಾವೇನ್ರಿ?
ಅಲೇ ಈ ನೋವುನ ಇವ್ರಪ್ಪ ಈ ಕಡೆನೇ ಬರಕಚ್ಚನ ತಡೆ.
ಎಷ್ಟ ಚಂದ ಅನಿಸ್ತೀರಿ?
ನಮ್ಮ ಸಾರ್ ಬಸನರ್ ಬೋಡ, ಇದಕ್ಕೊಂದು ಉಪಾಯ ಮಾಡ್ಬೇಕಾ? ಆಚ ಏ ಆಚ.